ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಈ ಒಂದು minivlog ಬಂದು ಹಬ್ಬದ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ ಅಂತ ಹೇಳಿದ್ರೆ ಬುಧವಾರದ ಒಂದು ಬ್ಲಾಗ್ ಆಗಿರುತ್ತೆ. ಇನ್ನು ಬೆಳಗ್ಗೆ ಎದ್ದರೆ ಕೊಂಡಕ್ಕೆ ಪೂಜೆನ ಮಾಡ್ಕೊಂಡು ಬರೋ ಅಂಥದ್ದಾಗಿರುತ್ತೆ. ಹಾಗೆ ಇನ್ನು ರಾತ್ರಿಯೇ ಎಲ್ಲ ಕೊಂಡ ಎಲ್ಲ ಚೆನ್ನಾಗಿ ಹುರಿದಿರುತ್ತೆ. ಅದನ್ನೆಲ್ಲ ಅದ್ರ ಮೇಲೆ ಓಡಾಡೋರು ಇರ್ತಾರಲ್ಲ, ದೇವರು ಎತ್ಕೊಂಡಿರೋರು, ಹಾಗಾಗಿ ಅದನ್ನೆಲ್ಲ ಒಂದು ಸಮಕ್ಕೆ ಮಾಡ್ತಿರ್ತಾರೆ. ಅಷ್ಟರಲ್ಲೇ ನಾವು ಕೂಡ ರೆಡಿಯಾಗಿ ಹೋಗೋಣ ಅಂತ ಇನ್ನು ಬೇಗ ಎದ್ದು ಹೊಸ್ಲನ್ನೆಲ್ಲ ಮನೆಯಲ್ಲ ತೊಳೆದು ಒಳಗಡೆ ಎಲ್ಲ ಪೂಜೆ ಮಾಡಿ ಇಟ್ಬಿಟ್ಟು ಹೋದ್ವಿ. ನೋಡಿ, ಈ ರೀತಿ ಒಂದು ಸಮ ಆಗಿರುತ್ತೆ. ನಿಂದೇನು ತೋರಿಸಿದ್ನಲ್ಲ ಅಷ್ಟು ಎತ್ತರ ಇರೋದು ಚೆನ್ನಾಗಿ ಬೆಂದು ಆ ರೀತಿಯಾಗಿರುತ್ತೆ. ಇನ್ನು ಮನೆ ಹತ್ರ ಇರೋವಂತಹ ಒಂದು ಅರಳಿ ಮರದ ಹತ್ರ ದೇವ್ರನ್ನ ಇಟ್ಟು ಚೆನ್ನಾಗಿ ಪೂಜೆನ ಮಾಡ್ಕೊಂಡಿರ್ತಾರೆ. ಇನ್ನು ಅಲ್ಲಿಂದನೇ ಹೋಗಬೇಕು. ಫಸ್ಟಿಗೆ ಬಸವನ ಪೂಜೆ ಮಾಡಿ ಅದನ್ನು ಮುಂದಕ್ಕೆ ಬಿಟ್ಟು ಇನ್ನು ಹಿಂದೆಯಿಂದ ಈ ಥರ ಕಂಸಾಲೆ ಎಲ್ಲ ಎತ್ಕೊಂಡು ದೇವ್ರನ್ನ ಎತ್ಕೊಂಡು ಮೆರವಣಿಗೆ ಮುಖಾಂತರ ಹೋಗ್ತಿರ್ತಾರೆ. ದೇವರಿಗಂತೂ ತುಂಬಾ ಚೆನ್ನಾಗಿ ಅಲಂಕಾರನ ಮಾಡಿರ್ತಾರೆ. ಇನ್ನು ಹಳ್ಳೀಲಿ ಹಬ್ಬ ನೋಡೋದಂತೂ ತುಂಬಾ ಖುಷಿ ಅನಿಸುತ್ತೆ. ಯಾಕಪ್ಪ ಅಂತ ಹೇಳಿದರೆ ಸಿಟಿಯಲ್ಲೆಲ್ಲ ಅವ್ರವ್ರ ಮನೆಗಳಲ್ಲೇ ಮಾಡ್ಕೊಳ್ತಾ ಇರ್ತಾರೆ ಅವ್ರವ್ರ ಪಾಡಿಗೆ. ಹಳ್ಳೀಲಿ ಅಂತ ಹೇಳಿದ್ರೆ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಒಂದತ್ರ ಖುಷಿ ಖುಷಿಯಾಗಿ ಮಾತಾಡಿಕೊಂಡು ಹಬ್ಬನ ಮಾಡ್ತಿರ್ತಾರೆ. ಅದನ್ನು ನೋಡೋದು ತುಂಬಾ ಖುಷಿಯಾಗಿರುತ್ತೆ. ಈ ರೀತಿ ನೋಡಿ ದೇವರು ವೀರಭದ್ರ ಸ್ವಾಮಿ ಮತ್ತು ಏನಿರುತ್ತಲ್ಲ, ಇನ್ನು ಮನೆ ದೇವ್ರುಗಳೆಲ್ಲ ಇರುತ್ತಲ್ಲ, ಆ ಊರಿನ ದೇವರೆಲ್ಲ ಆ ಕೊಂಡದ ಮೇಲೆ ಓಡಾಡ್ತಾರೆ. ಒಂದೆರಡು ರೌಂಡು ತಿರುಗ್ಕೊಂಡು ಬಂದು ಆ ಕೊಂಡನ ಹಾಕ್ಕೊಂಡು ಹೋಗಿರ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಹಬ್ಬ ಅಂತೂ ನೋಡೋದಕ್ಕಂತೂ. ವರ್ಷಕ್ಕೆ ಒಂದು ಸರಿ ಮಾಡ್ತಾರೆ. ಅದನ್ನು ಪ್ರತಿ ವರ್ಷವೂ ಆಗಸ್ಟ್ ತಿಂಗಳಲ್ಲೇ ಮಾಡ್ತಾರೆ. ಇನ್ನೊಂದು ಖುಷಿ ಏನಪ್ಪ ಅಂದರೆ ಅದೇ ಆಗಿರುತ್ತೆ. ನಮಗೂ ಕೂಡ ಈಸಿನೇ, 15th ರಜೆ ಇರುತ್ತೆ, 14th ಬರ್ತೀವಿ ಹಂಗೆ. ಇನ್ನು ಅದೆಲ್ಲ ಮುಗ್ದಿದ್ದಾದಮೇಲೆ ಮನೆಗೆ ಹೋಗಿ ಟಿಫನ್ ಎಲ್ಲ ಮುಗಿಸ್ಕೊಂಡು ಕೊಂಡಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ರು ಅಜ್ಜಿ. ಹಾಗೆ ಹಂಗೆ ಬಂದ್ವಿ. ಇನ್ನು ತಂಗಿ, ಅತ್ತೆ, ಅತ್ತೆ ಮಕ್ಕಳು ಮತ್ತು ತಂಗಿ ಮಕ್ಕಳು ಎಲ್ಲರೂ ಬಂದಿದ್ವಿ. ಪೂಜೆನ ಮುಗಿಸ್ಕೊಂಡ್ಬಿಟ್ಟು ಹಾಗೆ ಇನ್ನು ಮೇಲೆಗಡೆ ಒಂದು ದೇವಸ್ಥಾನ ಇದೆ, ಅಲ್ಲಿ ಕೂಡ ಹೋಗಬೇಕಾಯ್ತು. ಅಲ್ಲಿ ಕೂಡ ಹೋದ್ವಿ. ಅಲ್ಲೂ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇನ್ನು ಮನೆಗೆ ಬರೋ ಅಷ್ಟೊತ್ತಲ್ಲಿ 11:30 ಆಗಿತ್ತು. ಇನ್ನು ಬೆಂಗಳೂರಿಗೆ ಬರಬೇಕಲ್ಲ, ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು ಅವರು ತಂಗಿ ಮನೇಲಿ ಅಡುಗೆ ಮಾಡಿದರು. ಊಟ ಮಾಡ್ಕೊಂಡು ಮನೆಗೆ ತಂದು ಕೂಡ ಬಂದ್ವಿ. ಇನ್ನು ಬೆಂಗಳೂರಿಗೆ ಬರ್ಬೇಕಾದ್ರೆ ಮತ್ತೆ ಬೇಜಾರು ಲಾಸ್ಟು. ಇನ್ನು ಬೆಂಗಳೂರಿಗೆ ಬರಲೇಬೇಕು, ಯಾಕಂತ ಹೇಳಿದ್ರೆ ನಾನು ಇಲ್ಲೇ ಮಕ್ಕಳನ್ನ ಸಹಿತ ಬಿಟ್ಬಿಟ್ಟು ಒಬ್ಬಳೇ ಹೋಗಿದ್ದೆ ಈ ಸರಿ. ಹಾಗಾಗಿ ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ನಾಳಿನ ಬ್ಲಾಗಲ್ಲಿ ಸಿಗೋಣ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.